ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಭಾಸ್ಕರಾನಂದರು ಅಂತ ಇದ್ರು. ಉತ್ತರ ಭಾರತದಲ್ಲಿ ದೊಡ್ಡ ಸಂತರಾಗಿದ್ದವರು. ಅವ್ರದ್ದು ಅಪಾರ ಜ್ಞಾನ. ಅದಕ್ಕಿಂತ ಹೆಚ್ಚು ಪ್ರಸಿದ್ಧ ಆದದ್ದು ಅವ್ರ ವಿನಯವಂತಿಕೆ. ಭಾಸ್ಕರಾನಂದರ ಪ್ರೀತಿ ಜ್ಞಾನಕ್ಕೆ ಮೆಚ್ಚಿ ಶಿಷ್ಯರಾದವರು ಬಹಳಷ್ಟು ಮಂದಿ ತರುಣರು. ಅವರೆಲ್ಲ ತಮ್ಮ ಗುರುವನ್ನು ಆರಾಧ್ಯ ದೈವ ಅಂತ ನಂಬಿದ್ರು. ಗುರುಗಳ ಜೊತೆ ಬದುಕೋದೇ ಒಂದು ಶಿಕ್ಷಣ ಅವರಿಗೆ. ಅವ್ರ ಶಿಷ್ಯ ಪ್ರೇಮ ಎಷ್ಟು ಪ್ರಸಿದ್ಧವಾದದ್ದು. ಶಿಷ್ಯರು ಊಟಕ್ಕೆ ಕೂತ್ಕೊಂಡ್ರೆ ಅವರೇ ಬಡಿಸ್ಬೇಕು. ಶಿಷ್ಯರ ಹೊಟ್ಟೆಯ ಶಕ್ತಿ ಕೂಡ ಗುರುಗಳಿಗೆ ಗೊತ್ತು. ಅವ್ರವ್ರ ಶಕ್ತಿಗೆ ಅನುಗುಣವಾಗಿ ತಾವೇ ಒತ್ತಾಯದಿಂದ ತಿನ್ನೋ ಹೇಳೋರು, ತಿನ್ನೋ ಅನ್ನೋರು. ಯಾರ್ದಾದ್ರೂ ಮುಖ ಸ್ವಲ್ಪ ಸಣ್ಣದಾಗಿದ್ರೆ ತಕ್ಷಣ ಕರೆದು ಕಾರಣ ಕೇಳಿ ಪರಿಹಾರ ಹೇಳೋರು. ಹುಡುಗರು ಮಲಗಿದಾಗ ರಾತ್ರಿ ಎರಡು ಮೂರು ಬಾರಿ ಹೋಗಿ ಯಾರ್ದಾದ್ರೂ ಹೊದ್ದಿಕೆ ಜಾರಿದ್ರೆ ಚಳಿ ಆಗದಂತೆ ಹೊಚ್ಚಿ ಬರೋರು. ಆಶ್ರಮಕ್ಕೆ ಯಾರಾದರೂ ಬಂದರೆ ಸಾಕು, ಭಾಸ್ಕರಾನಂದರೆ ಮೊದಲು ಹೋಗಿ ಎದ್ದು ನಿಂತು ಬಾಗಿ ನಮಸ್ಕಾರ ಮಾಡಿ ಸ್ವಾಗತ ಕೊಡ್ತಿದ್ರು. ಕೆಲವು ಶಿಷ್ಯರಿಗೆ ಬಹಳ ಮುಜುಗರ ಆಗ್ತಿತ್ತು. ತಮ್ಮ ಗುರುಗಳು ಇಷ್ಟು ದೊಡ್ಡ ವಿದ್ವಾಂಸರು, ಆದ್ರೂ ಯಾರೋ ಸಣ್ಣವ್ರು ಬಂದು ಕೈ ಮುಗಿತಾರಲ್ಲ ಅಂತ ದುಃಖ ಪಡ್ತಾ ಇದ್ರು. ಒಮ್ಮೊಮ್ಮೆ ಗುರುಗಳಿಗೆ ಇದನ್ನು ಅರಿಕೆ ಮಾಡಿಕೊಂಡಾಗ ಸುಮ್ಮನೆ ನಕ್ಕು ಬಿಟ್ಟು ಇರಲಿ ಬಿಡ್ರೋ ಅಂತಿದ್ರು. ಭಾಸ್ಕರಾನಂದರ ಪ್ರವಚನ ಅಂದ್ರೆ ಜನಕ್ಕೆ ರಸದ ಊಟ. ಒಂದು ಬಾರಿ ರಾಜ್ಯದ ರಾಜಧಾನಿಯಲ್ಲಿ ಭಾಸ್ಕರಾನಂದರ ಪ್ರವಚನ ಮಾಲೆ ನಡೀತಾ ಇತ್ತು. ಸಂಜೆ ನಗರದ ಮುಖ್ಯ ಮೈದಾನದಲ್ಲಿ ಹಬ್ಬದ ವಾತಾವರಣ. ಆರು ಗಂಟೆಗೆ ಪ್ರವಚನ ಅಂದರೆ ಐದು ಗಂಟೆಗೆ ಜನ ಭರ್ತಿಯಾಗ್ಬಿಡ್ತಿತ್ತು. ಉಪನ್ಯಾಸದ ನಂತರ ಪ್ರಶ್ನೋತ್ತರದ ಅವಧಿ. ಸಾಮಾನ್ಯ ಜನ ತಮಗೆ ತೋಚಿದ ಪ್ರಶ್ನೆ ಕೇಳ್ತಾ ಇದ್ರು. ಅದು ಗುರುಗಳು ನಿಧಾನವಾಗಿ ವಿಸ್ತಾರವಾಗಿ ಉತ್ತರ ಕೊಡ್ತಿದ್ರು. ಆಗ ಒಂದಿನ ಅವರ ಅತ್ಯಂತ ಪ್ರೀತಿ ಶಿಷ್ಯ ವಿಜಯಕೃಷ್ಣ ಎದ್ದು ನಿಂತ್ಕೊಂಡ. ಎದೆ ಎಬ್ಬಿಸಿ ಒಂದು ಪ್ರಶ್ನೆ ಕೇಳ್ದ. ಯಾವಾಗಲೂ ನಗನಗ್ತಾ ಉತ್ತರ ಕೊಡುವಂಥ ಭಾಸ್ಕರಾನಂದರು ಯಾಕೋ ತಕ್ಷಣ ಮುಖ ಬಿಗಿಯಾಯಿತು, ಹುಬ್ಬು ಗಂಟಿತ್ತು. ಏನು ಪ್ರಶ್ನೆ ಕೇಳ್ತೀಯೋ ಮೂರ್ಖ, ಅಧಿಕ ಪ್ರಸಂಗಿ, ನಡೆ ಹೊರಗೆ ಅಂತ ಗುಡುಗಿದ್ರು. ಆ ಹುಡುಗ ನಡುಗ್ ಹೋದ. ಯಾರೂ ಗುರುಗಳು ಈ ರೂಪನ ಮೊದಲು ಕಂಡಿರಲಿಲ್ಲ. ವಿಜಯಕೃಷ್ಣ ಹತ್ಕೊಂಡು ಹೊರಗೆ ಹೋದ. ಭಕ್ತರಿಗೆ, ಉಳು ಶಿಷ್ಯರಿಗೆ ಭಾರಿ ಆಶ್ಚರ್ಯ ಮತ್ತು ಆಘಾತ. ಯಾಕಂದ್ರೆ ಗುರುಗಳು ಎಂದೂ ಹಿಂಗೆ ಕೋಪ ಮಾಡೇ ಇರಲಿಲ್ಲ, ತೋರ್ ನೋಡೇ ಇರಲಿಲ್ಲ, ಕಂಡಿರಲಿಲ್ಲ. ಆ ರಾತ್ರಿ ವಿಜಯಕೃಷ್ಣ ಅಳ್ತಾ ಮಲ್ಕೊಂಡ. ಮರುದಿನ ಬೆಳಗ್ಗೆ ಆಶ್ರಮಕ್ಕೆ ಹೋಗಿ ಗುರುಗಳನ್ನು ಕಂಡಾಗ ಮತ್ತೆ ಅದೇ ಮೊದಲಿನ ಪ್ರೀತಿ, ಅದೇ ವಿಶ್ವಾಸ. ನಿನ್ನೆ ಆದದ್ದು ನೆನಪೇ ಇಲ್ಲೇನೋ ಅನ್ನುವಷ್ಟರ ಮಟ್ಟಿಗೆ ಬದಲಾವಣೆ ಇತ್ತು. ಆಗ ಭಾಸ್ಕರಾನಂದರು ವಿಜಯಕೃಷ್ಣನ್ ಕರೆದು ಪಕ್ಕದಲ್ಲಿ ಕೂಡಿಸ್ಕೊಂಡ್ರು. ಅವನ ತಲೆ ಮೇಲೆ ಕೈ ಆಡಿಸಿ ಪ್ರೀತಿಯಿಂದ ಕೇಳಿದರು, ನಿನ್ನೆ ನಾನು ಹಾಗೆ ಸಿಡುಕಿದ್ ಬೇಜಾರಾಯ್ತಾನೋ ಮಗು ಅಂದರು.
ಹೌದು ಗುರುಗಳೇ, ಬೇಜಾರ್ಕಿಂತ ನಿಮ್ಮ ಸಿಟ್ಟು ನೋಡಿ ಆಶ್ಚರ್ಯ ಗಾಬರಿಯಾಗಿತ್ತು. ಆಗ ಗುರುಗಳು ಹೇಳ್ತಾರೆ, ನೀನು ಪ್ರಶ್ನೆ ಕೇಳಿದ್ದು ಉತ್ತರ ಬೇಕಂತಲ್ಲಪ್ಪ, ನೀನು ಬುದ್ಧಿವಂತಿಕೆ ತೋರಿಸೋದಕ್ಕೆ ಮಾಡಿದ್ದೆ. ನೀನು ನೀನು ಕೇಳಿದ ಪ್ರಶ್ನೆ ನಿನಗೆ ಉತ್ತರ ಗೊತ್ತಿರಲಿಲ್ವಾ? ಜನರ ಮುಂದೆ ನೀನು ಜ್ಞಾನ ಪ್ರದರ್ಶನ ಮಾಡೋದಕ್ಕೆ ನಿಂತ್ಕೊಂಡೆ. ಈ ಅಹಂಕಾರ ಒಳ್ಳೇದಲ್ಲ ಮಗು. ಅಹಂಕಾರ ಅನ್ನೋದು ಸಾಧನೆಯ ದಾರಿಯೊಳಗೆ ದೊಡ್ಡ ತಡೆ, ಅದು ಅಡಚಣೆ. ನಿನ್ನಲ್ಲಿ ಮೊಳತಿತ್ತಲ್ಲ ಅಹಂಕಾರ, ಆ ಚಿಗುರನ್ನು ಕತ್ತರಿಸ್ಬೇಕು ಅಂತ ನಾನು ಹಾಗೆ ಮಾಡಬೇಕಾಯ್ತು ಮಗು ಅಂದರು. ನಾವೆಲ್ಲ ನೆನಪಿಡ್ಬೇಕು, ನಮ್ಮ ಬಗ್ಗೆ ಅಭಿಮಾನ ಇರ್ಬೋದು, ಆತ್ಮವಿಶ್ವಾಸ ತುಂಬ ಒಳ್ಳೆಯದು. ಆದರೆ ಆತ್ಮವಿಶ್ವಾಸ ಅಹಂಕಾರ ಅಂತ ಬಂದ ತಕ್ಷಣ ನಮ್ಮ ಪತನದ ಇಳಿಜಾರು ಶುರು ಆಗ್ತದೆ. ಎಲ್ಲಿವರೆಗೂ ನಾವು ಅಭಿಮಾನ ಇದೆಯೋ ಒಳ್ಳೆಯದು, ಅಹಂಕಾರ ಅಂತ ಆದ ತಕ್ಷಣ ನಮ್ಮ ಬೀಳುವಿಕೆ ಶುರು ಆಗ್ತದೆ, ಪತನದ ಇಳಿಜಾರು ಪ್ರಾರಂಭ ಆಗ್ತದೆ. ಅದಾಗದಂಗೆ ಎಚ್ಚರ ವಹಿಸೋದು ನಮ್ಮ ಜವಾಬ್ದಾರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.